ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ಈ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿಯನ್ನು ಕೋಟ್ಯಾಧೀಶನನ್ನಾಗಿ ಮಾಡಲು ಯಾವ ಮನೆಗಳು ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ ಎಂಬುದನ್ನು ತಿಳಿಸಿಕೊಡಲು ಬಂದಿರುತ್ತೇನೆ. ಒಬ್ಬ ವ್ಯಕ್ತಿಯು ಜ್ಯೋತಿಷ್ಯದಲ್ಲಿ ಕೋಟ್ಯಾಧೀಶನಾಗಲು ಆರನೇ ಮನೆ ಮತ್ತು ಎಂಟನೇ ಮನೆಯು ತುಂಬ ಪ್ರಾಮುಖ್ಯತೆಯನ್ನು ಪಡೆದಿರುತ್ತದೆ. ಜ್ಯೋತಿಷ್ಯದಲ್ಲಿ ಆರನೇ ಮನೆಗಳು ಮತ್ತು ಎಂಟನೇ ಮನೆಗಳು ಕೊಡುವಷ್ಟು ದುಡ್ಡು ಬೇರೆ ಯಾವ ಮನೆಗಳು ಕೊಡುವುದಿಲ್ಲ. ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಡಿಗ್ರಿ ವೈಸ್ ಹಲವಾರು ಗ್ರಹಗಳು ಆರನೇ ಮತ್ತು ಎಂಟನೇ ಮನೆಗಳನ್ನು ಪಡೆದುಕೊಂಡಿರಬೇಕಾಗಿರುತ್ತದೆ. ಶಾಸ್ತ್ರದಲ್ಲಿ ಆರನೇ ಮನೆಯನ್ನು ಕಾಯಿಲೆ ಮನೆ, ಶತ್ರುಗಳ ಮನೆ, ಜಗಳದ ಮನೆ ಎಂದು ಸಹ ಕರೆಯಲಾಗಿದೆ. ಆರನೇ ಮನೆಯು ಒಬ್ಬ ವ್ಯಕ್ತಿಯ ಜಾತಕದಲ್ಲಿ 11ನೇ ಮನೆಯ ಜೊತೆ ಸಂಯೋಗವಾಗಿ ಅನೇಕ ಗ್ರಹಗಳ ಜೊತೆ ದಶ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಆ ವ್ಯಕ್ತಿಗೆ ತುಂಬ ಚೆನ್ನಾಗಿ ಹಣದ ಅರಿವನ್ನು ತಂದುಕೊಡುತ್ತದೆ. ಹಾಗೆಯೇ ಎಂಟನೇ ಮನೆಯು 11ನೇ ಮನೆಯ ಜೊತೆ ಸಂಯೋಗವಾಗಿ ಆ ವ್ಯಕ್ತಿಯ ಜಾತಕದಲ್ಲಿ ದಶ ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಅತಿ ಹೆಚ್ಚು ದುಡ್ಡಿನ ಅರಿವನ್ನು ಆ ವ್ಯಕ್ತಿಗೆ ತಂದುಕೊಡುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಂಟನೇ ಮನೆಯನ್ನು ಮೋಸದ ಮನೆ, ನೋವಿನ ಮನೆ ಎಂದು ಸಹ ಕರೆಯಲಾಗಿದೆ. ಯಾವ ವ್ಯಕ್ತಿಗೆ ಎಂಟನೇ ಮನೆಯು 11ನೇ ಮನೆಯ ಜೊತೆ ಸಂಯೋಗವಾಗಿರುತ್ತದೆ, ಆ ವ್ಯಕ್ತಿಯ ಜೀವನದಲ್ಲಿ ಎದುರಾಗುವಂತಹ ಕಷ್ಟದ ಪ್ರಮಾಣವನ್ನು ಕಡಿಮೆಗೊಳಿಸಿ ಆ ವ್ಯಕ್ತಿಯು ಜೀವನದಲ್ಲಿ ಮುನ್ನುಗ್ಗಲು ಈ 11ನೇ ಮನೆಯು ಸಹಾಯಕವಾಗಿರುತ್ತದೆ. ಆರನೇ ಮನೆ ಮತ್ತು ಎಂಟನೇ ಮನೆಗಳು ಎರಡನೇ ಮನೆ, ಏಳನೇ ಮನೆ, 10ನೇ ಮನೆ, 11ನೇ ಮನೆಯ ಜೊತೆ ಸೇರಿರಬೇಕಾಗಿರುತ್ತದೆ. ಈ ಮನೆಗಳು ಆ ವ್ಯಕ್ತಿಯ ದಶ, ಭುಕ್ತಿ, ಅಂತರ್ಭುಕ್ತಿ ಹಾಗೂ ನಕ್ಷತ್ರ ಅಧಿಪತಿ ಮತ್ತು ಉಪಾಧಿಪತಿಗಳಲ್ಲಿ ಬಂದಾಗ ಆ ವ್ಯಕ್ತಿಗೆ ಲೆಕ್ಕವಿಲ್ಲದಷ್ಟು ದುಡ್ಡಿನ ಸುರಿಮಳೆ ಬರುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಆ ವ್ಯಕ್ತಿಯ ದಶ, ಭುಕ್ತಿ, ಅಂತರ್ಭುಕ್ತಿಗಳಲ್ಲಿ ಹಾಗೂ ಹಲವಾರು ಗ್ರಹಗಳಲ್ಲಿ ಎರಡನೇ ಮನೆ, ಏಳನೇ ಮನೆ, ಎಂಟನೇ ಮನೆ ಮತ್ತು ಆರನೇ ಮನೆಯ ಜೊತೆ 11ನೇ ಮನೆ, 10ನೇ ಮನೆಗಳು ಸೂಚ್ಯಾಂಕವಾಗಿದ್ದರೂ ಸಹ ಆ ವ್ಯಕ್ತಿಯಲ್ಲಿ ಅಹಂ ಎನ್ನುವ ಭಾವನೆ ಇದ್ದಲ್ಲಿ, ಅಂದರೆ ನನ್ನಿಂದಲೇ ಎನ್ನುವ ಭಾವನೆ ಇದ್ದಲ್ಲಿ ಆ ವ್ಯಕ್ತಿಯು ಜೀವನದಲ್ಲಿ ಮೇಲೇರಲು ತುಂಬ ಕಷ್ಟಪಡಬೇಕಾಗುತ್ತದೆ. ಏಕೆಂದರೆ ಅಹಂ ಎನ್ನುವ ಭಾವನೆ ಯಾವ ವ್ಯಕ್ತಿಯನ್ನೂ ಸಹ ಜೀವನದಲ್ಲಿ ಮೇಲೇರಲು, ಅದರಲ್ಲೂ ಕಲಿಯುಗದಲ್ಲಿ ಕಲಿಯು ಬಿಡಲಾರ. ಕಲಿಯುಗದಲ್ಲಿ ಕಲಿಯ ಪಾತ್ರವೇನೆಂದರೆ ಯಾವ ವ್ಯಕ್ತಿಯು ಅಧರ್ಮ, ಮೋಸ, ಸುಳ್ಳು, ಕಪಟ ವಂಚನೆಯಿಂದ ಬೇರೆಯವರನ್ನು ನೋಯಿಸುತ್ತಾನೋ ಅಂಥ ವ್ಯಕ್ತಿಯನ್ನು ಕಲಿಯುಗದಲ್ಲಿ ಕಲಿಯು ಮಟ್ಟ ಹಾಕಲೆಂದೇ ಜನ್ಮ ತಾಳಿರುತ್ತಾನೆ. ಯಾವ ವ್ಯಕ್ತಿಗೆ ಕಲಿಯುಗದಲ್ಲಿ ದುಡ್ಡಿನ ಕಾಂಬಿನೇಷನ್ ಇದ್ದರೂ ಸಹ ಆ ವ್ಯಕ್ತಿಯು ಮಾನವೀಯತೆಯನ್ನು ಮರೆತು ಬದುಕಿದಾಗ ಮುಂದಿನ ಜನ್ಮದಲ್ಲಿ ಆತನು ಬಡವನಾಗಿ ಜನಿಸುವ ಸಾಧ್ಯತೆ ಇರುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಯಾವ ವ್ಯಕ್ತಿಯು ಕಲಿಯುಗದಲ್ಲಿ ಮಾನವೀಯತೆ, ಪರೋಪಕಾರ, ಧರ್ಮದಿಂದ, ಸತ್ಯನಿಷ್ಠೆಯಿಂದ ಬದುಕುತ್ತಾನೋ ಆ ವ್ಯಕ್ತಿಗೆ ಈ ದುಡ್ಡಿನ ಮನೆಗಳಾದ ಎರಡನೇ ಮನೆ, ಎಂಟನೇ ಮನೆ, ಆರನೇ ಮನೆ, 10ನೇ ಮನೆ, 11ನೇ ಮನೆ, ಏಳನೇ ಮನೆಗಳು ತುಂಬ ಚೆನ್ನಾಗಿ ದುಡ್ಡನ್ನು ತಂದುಕೊಡುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ.